Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾರು ನನ್ನ ಅಮ್ಮ ಭಾಗ ಮೂರು. ತನ್ನ ರೂಮಿಗೆ ನಡೆದವಳೇ ಮೊದಲ ಪುಟ ಓದಲು ಶುರು ಮಾಡಿದಳು. ಎಲ್ಲೆಲ್ಲೂ ಒರಟಾಗಿ ನಡ್ಕೊಂಡು ಆಮೇಲೆ ಆಮೇಲೆ ಪ್ರೀತಿ ತೋರದೇ ಇದ್ರೂ ಕಾಳಜಿ ಅಂತೂ ಇತ್ತು. ಒಂದೆರಡು ಸಲ ನನ್ನ ಹೊರಗಡೆ ಕರ್ಕೊಂಡು ಹೋಗಿದ್ದೆ, ಇನ್ನೊಂದ್ಸಲ ಯಾವುದೋ ಪಾರ್ಟಿಗೆ. ಅಲ್ಲಿಗೆ ಹೋಗೋಕೆ ನನ್ನ ತಯಾರು ಮಾಡೋಕೆ ನೀನು ಹಾಕಿರೋ ಬಂಡವಾಳ ನೋಡಿ ಗಾಬರಿ ಆಯಿತು. ಹಾಗೆ ಇಷ್ಟ ಇಲ್ಲದೆ ಇರೋ ನನ್ನ ಮೇಲೆ ಯಾಕೆ ಇಷ್ಟು ಬಂಡವಾಳ ಅಂತಾನೂ ಅನಿಸ್ತು. ಹಾಗೆ ನನ್ನ ಕೋಪ ಯಾವಾಗೂ ಇರೋ ಥರ ಇತ್ತು. ಅಲ್ಲಿ ಹೋದ ಮೇಲೆ ನೀನು ನನ್ನ ಪರಿಚಯ ಮಾಡಿಕೊಟ್ಟ ರೀತಿ ಇನ್ನೂ ಕಿವಿಯಲ್ಲಿ ಹಾಗೆ ಕೇಳಿಸ್ತಿದೆ. ಹಾಯ್, ನನ್ನ ಹೆಂಡತಿ ರಮಣಿ. ಮಾತು ಕಮ್ಮಿ, ಮೌನ ಜಾಸ್ತಿ. ಹಾಗಾಗಿ ಜಾಸ್ತಿ ಯಾರೂ ಗೊಳ್ಳೋಯ್ಕೋಬೇಡಿ. ಮೊದಲನೇ ಸಲ ನನ್ನ ಕರ್ಕೊಂಡು ಬಂದಿದ್ದೀನಿ ಅಂತಾನೋ, ಒಬ್ಬಳೇ ಇದ್ದರೆ ಭಯ ಪಡ್ತೀನಿ ಅಂತಾನೋ ನನ್ನ ಬಿಟ್ಟು ಸರಿದಿರಲಿಲ್ಲ. ಇದೆಲ್ಲ ನನಗೆ ಒಂದು ತಿಳಿಸಿತ್ತು, ನೀನ್ ನನಗೆ ಎಲ್ಲ ರೀತಿ ಗೌರವ ಹಾಗೆ ಈ ಸಮಾಜದಲ್ಲಿ ಸ್ಥಾನಮಾನ ಕೊಡೋದಕ್ಕೆ ತಯಾರಾಗಿದೀಯಾ ಅಂತ. ಅದ್ರ ಮತ್ತೆ ಗೀತಾನ ಬೇರೆ ಕರ್ಕೊಂಡು ಹೋಗಿ ಹೇಳಿದ್ದೆ ಅಲ್ವಾ, ಆ ವಿಚಾರನೂ ಗೊತ್ತಾಯ್ತು. ಗೀತಾ ಬಂದು ಏನ್ ಹೇಳಿದ್ಲು ಗೊತ್ತಾ? ಏನ್ ನಮ್ಮ ರಮಣನ ಜೊತೆ ಜಗಳ ಆಡ್ಕೊಂಡು ಬಂದಿದ್ದೀಯಾ ಅಂತ ಕೇಳಿದ್ರೆ ಏನ್ ಹೇಳಿ, ಇಲ್ಲ ಅನ್ನೋದು ಬಿಟ್ಟರೆ ಅವಳೇ ಮುಂದುವರೆಸಿದಳು. ಎಷ್ಟು ಕಾಳಜಿ ಅವನಿಗೆ ನಿನ್ನ ಮೇಲೆ. ಮೊದಲನೇ ಸಲ ಬಂದಿದೀಯಾ ಈ ಪಾರ್ಟಿಗೆಲ್ಲ, ನಿಂಗೆ ನನ್ನ ಸಹಾಯ ಬೇಕು ಅಂದ್ರೆ ನನ್ನ ಕೇಳು. ಹಾಗೆ ಈ ಬಟ್ಟೆಯಿಂದ ಏನಾದರೂ ಅನ್ಕಂಫರ್ಟಬಲ್ ಅನಿಸ್ತಿದೀಯಾ? ಹಾಗೇನಾದ್ರೂ ಇದ್ರೆ ಹೇಳು, ನಿನ್ನ ಗಂಡ ಇಲ್ಲೇ ಶೋರೂಮ್ ಕರೆಸ್ತಾನೆ. ನೀವಿಬ್ಬರೂ ವಿಚಿತ್ರ. ಆ ಪುಣ್ಯಾತ್ಮ ಮನೇಲಿ ಕೇಳೋದ್ಬಿಟ್ಟು ನನ್ನ ಹತ್ರ ಇದನ್ನೆಲ್ಲ ಕೇಳಿಸ್ತಿದ್ದಾನೆ. ಏನು ಅಂತ ಜಗಳ ಮಾಡ್ಕೊಂಡಿದೀಯಾ? ನಾನು ಮತ್ತೆ ಮೌನವಾಗಿರೋದನ್ನ ನೋಡಿ, ನೀನ್ ನನ್ನ ಹತ್ರನೇ ಸಾವಿರಕ್ಕೆ ಒಂದು ಮಾತಾಡ್ತೀಯಾ, ಇನ್ ಅವನ ಹತ್ರ ಜಗಳನ? ನೋಡು, ನಾನಿಷ್ಟು ಮಾತಾಡಿದ್ರೂ ಬರೀ ತಲೆ ಆಡಿಸ್ತೀಯಾ. ಸರಿ, ನಿನ್ ಗಂಡ ಇಲ್ಲೇ ಬರ್ತಿದ್ದಾನೆ, ಬಾಯ್. ನೀನು ನನ್ನ ಹತ್ರ ಬರೋದನ್ನ ನೋಡಿ ಅವಳು ಅಲ್ಲಿಂದ ಹೋದ್ಲು. ಆ ಸಮಯದಲ್ಲಿ ನನಗೆ ನಿನ್ನ ಮೇಲೆ ಮೊದಲನೇ ಸಲ ಒಳ್ಳೆ ಭಾವನೆ ಮೂಡಿತ್ತು. ಅದಕ್ಕೆ ಅವಳು ಕೂಡ ಒಂದು ಕಾರಣ. ಇನ್ನು ಎರಡನೇ ಸಲ ಹೊರಗೆ ನಿನ್ನ ಜೊತೆ ಹೋಗಿದ್ದು ನನಗೆ ಬಟ್ಟೆ ಕೊಡಿಸಬೇಕು ಅಂತ ಕರೆದುಕೊಂಡು ಹೋಗಿದ್ದೆ. ನನಗೆ ಗೊತ್ತಿಲ್ಲ, ನೀನ್ ನನ್ನ ಬಟ್ಟೆಯೆಲ್ಲ ಬಿಗಿಯಾಗ್ತಿರೋದು ನೋಡಿ ಅರ್ಥ ಮಾಡ್ಕೊಂಡು ಕರ್ಕೊಂಡು ಹೋದ್ಯೋ ಅಥವಾ ನನ್ನ ಹೊಟ್ಟೆಲಿರೋ ನಿನ್ನ ಮಗು ಮೇಲೆ ಪ್ರೀತಿ ಹುಟ್ಟಿತೋ ಏನೋ. ಯಾವುದಕ್ಕೆ ಕರ್ಕೊಂಡು ಹೋಗಿದ್ರೋ ನಾನೇನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಖುಷಿನೂ ಪಡಲ್ಲ. ಆದರೆ ನಿನಗೂ ಮನುಷ್ಯತ್ವ ಇದೆ, ನೀನೂ ಒಬ್ಬರ ಬಗ್ಗೆ ಕಾಳಜಿ ಮಾಡ್ತೀಯಾ ಅನ್ಸಿದ್ದು ನೀನ್ ಕೊಟ್ಟ ಐಷಾರಾಮಿ ಜೀವನ ನೋಡಿ ಅಲ್ಲ, ನೀನು ನನ್ನ ವಿಷಯದಲ್ಲಿ ತೋರಿದ ಸಣ್ಣ ಸಣ್ಣ ಕಾಳಜಿ ನೋಡಿ.
ನಾನು ನಿನ್ನ ಮಗುವಿನ ತಾಯಿ ಆಗ್ತಿದ್ದೀನಿ ಅಂತ ಗೊತ್ತಾದಾಗ ಯಾವುದೇ ಬೇಜಾರಿಲ್ಲದೆ ವಾರಕ್ಕೆ ಎರಡು ಸಲ ನೀನೇ ಡಾಕ್ಟರನ್ನು ಕರ್ಕೊಂಡು ಬರ್ತಿದ್ದೆ. ದಿನಾ ಬೆಳಗ್ಗೆ ಮಧ್ಯಾಹ್ನ ಸೀತಮ್ಮನಿಗೆ ಕರೆ ಮಾಡಿ ನನ್ನ ತಿಂಡಿ ಊಟ ಹಾಗೆ ಮಾತ್ರೆ ಬಗ್ಗೆ ಕೇಳ್ತಿದ್ದೆ. ದಿನ ರಾತ್ರಿ ಮನೆಗೆ ಬಂದ್ರೆ ನಿನ್ನ ಸದ್ದು ನಂಗೆ ಕೇಳಿಸೋದು. ಇನ್ನೂ ಶೂ ಕಳಚೋಕ್ಕಿಂತ ಮುಂಚೆನೆ ಸೀತಮ್ಮ ಅವಳು ಊಟ ಮಾಡಿದ್ಲಾ, ಹಾಗೆ ಮಾತ್ರೆ? ಸೀತಮ್ಮ ಕೂಡ ದಿನ ಅದೇ ಉತ್ತರ. ಹ್ಞೂ ಅಂದ ಮೇಲೆ, ರಮಣಪ್ಪ ನೀವೇ ಕೇಳಿ ಅವರನ್ನ, ಪಾಪ ಅವರು ನೀವಂದುಕೊಂಡ ಹಾಗೆ ಕೆಟ್ಟೋರಲ್ಲ ಎಂದರೆ ನೀವದೇ ಉತ್ತರ. ಅವಳು ಕೆಟ್ಟೋಳಲ್ಲ, ನಾನ್ ಕೆಟ್ಟೋನೇ ಅಲ್ವಾ? ಹೋಗ್ಲಿ ಬಿಡಿ, ನಾನ್ ಕೇಳಿದ್ರೂ ಕತ್ತಾಡಲೇ ಉತ್ತರ ಕೊಡ್ತಾಳೆ. ನನಗೆ ಮುಖಕ್ಕೆ ಮುಖ ಕೊಟ್ಟು ಅವಳತ್ರ ಮಾತಾಡೋಕೆ ಭಯ. ಹಿನ್ನೆಲ್ನಿಂದ ಅವಳ ಉತ್ತರ ಗೊತ್ತಾಗುತ್ತೆ. ಇವೆಲ್ಲ ನನ್ನ ನಿನ್ನ ಕಡೆ ಸೆಳೆದರೂ ನಾನು ನಿನ್ನ ಒಪ್ಪೋಕೆ ತಯಾರಿರಲಿಲ್ಲ. ಯಾಕೆ ಅಂತ ನಿನಗೂ ಗೊತ್ತು. ನೀನ್ ಮಾಡಿರೋ ತಪ್ಪು ಕ್ಷಮಿಸೋ ಅಂಥದ್ದು ಅಲ್ವೇ ಅಲ್ಲ. ಅದ್ರ ಮಧ್ಯ ನಿನ್ನ ಹುಡುಗಿರ್ ಚಟ ನನ್ನ ಮದುವೆ ಆದ ತಕ್ಷಣ ಏನೂ ಕಮ್ಮಿಯಾಗಿರ್ಲಿಲ್ಲ. ಏನೋ ಸ್ವಲ್ಪ ದಿನದಿಂದ ನಿಲ್ಲಿಸಿದೀಯಾ ಅಂತ ಅನಿಸಿದೆ. ಆದರೆ ಇದೆಲ್ಲಾನೂ ಮೀರಿ ತುಂಬ ಯೋಚಿಸಿ ನಾನು ನಿನ್ನ ಒಪ್ಕೊಳ್ಳೋಕೆ ತಯಾರಾಗಿದ್ದೆ. ಯಾಕೆ ಗೊತ್ತಾ? ಹೇಗಿದ್ರೂ ನನಗೋಸ್ಕರ ಅಲ್ಲದೆ ಹೋದ್ರೂ ನನ್ನ ಮಗುಗೋಸ್ಕರ ನಿನ್ ಜೊತೆ ಇರಲೇಬೇಕು. ನನ್ನ ಹಣೆ ಬರಹ. ಎಷ್ಟೋ ಕಡೆ ಓದಿದ್ದೀನಿ, ನೋಡಿದ್ದೀನಿ, ಕೇಳಿದ್ದೀನಿ. ಎಲ್ಲ ಹೆಣ್ಣು ಮಕ್ಕಳು ಇಷ್ಟಪಟ್ಟು ಮದುವೆ ಆಗಿರಲ್ಲ. ಆದರೆ ಕ್ರಮೇಣ ಅವರ ನಡುವೆ ಒಂದು ಬಾಂಧವ್ಯ ಮೂಡುತ್ತೆ. ಅದಕ್ಕೆ ಅವಕಾಶ ಕೊಡಬೇಕು. ನಾನು ಕೂಡ ಆ ಅವಕಾಶ ಕೊಡೋಣ ಅಂತ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ. ನನಗೆ ಗೊತ್ತು ನಾನು ಮಾತು ಕಮ್ಮಿ ಆಡ್ತೀನಿ ಅಂತ. ಆದರೆ ನಾನು ಯಾಕೆ ಮಾತು ಕಮ್ಮಿ ಆಡ್ತೀನಿ ಅಂತ ನಿನಗಿಂತ ಚೆನ್ನಾಗಿ ಯಾರೂ ತಿಳ್ಕೊಂಡಿಲ್ಲ. ನಾಳೆ ಬೆಳಗ್ಗೆ ಹೊಸ ವರ್ಷ, ನಮ್ಮಿಬ್ಬರಿಗೂ ಹೊಸದಾಗಿ ಇರಲಿ. ನಾನು ಯಾವತ್ತೂ ಹಳೆತನ್ನ ನೆನಪಿಸಿ ನಿನಗೆ ತೊಂದರೆ ಕೊಡಲ್ಲ. ನೀನು ಅಷ್ಟೇ ಎಲ್ಲಾನೂ ಮರೆತು ಖುಷಿಯಿಂದ ಇರಬಹುದು. ಇಷ್ಟು ದಿನದ ನಿನ್ನ ಒಳ್ಳೆ ನಡವಳಿಕೆಯಿಂದ ನೀ ನನ್ನ ಒಪ್ತೀಯ ಅನ್ನೋ ಭರವಸೆ ಮೇಲೆ ಈ ಪತ್ರ ಬರೀತಿದ್ದೀನಿ. ಇಂತಿ ನಿಮ್ಮ ರಮಣಿ. ಎರಡು ಪುಟ್ಟ ಗೆರೆಗಳೊಂದಿಗೆ ಮುಕ್ತಾಯವಾಗಿತ್ತು. ಹಿಂದಿನ ಪುಟದಲ್ಲಿ ಅವಕಾಶನೇ ಸಿಗಲ್ಲ ಅಂದುಕೊಂಡವನಿಗೆ ನೀನು ಅವಕಾಶ ಕೊಟ್ಟೆ. ನನ್ನ ದುರಾದೃಷ್ಟನೋ ಏನೋ, ಅವತ್ತೇ ವರ್ಷದ ಕೊನೆ ದಿನ ಅಂತಾನೋ ಏನೋ, ಅಥವಾ ಗೆಳೆಯರ ಬಲವಂತಕ್ಕೋ ಗೊತ್ತಿಲ್ಲ, ಅಷ್ಟು ಕುಡಿಬಾರದಿತ್ತು. ತಪ್ಪು ನಂದೇ. ಹೊಸ ವರ್ಷ ಹೊಸದಾಗಿ ಬರೋಕೆ ನಿಂತಾಗ ನಾನೇ ನನ್ನ ಕೈಯಾರೆ ಹಾಳು ಮಾಡಿಬಿಟ್ಟೆ. ಕಡೇ ಪಕ್ಷ ನಿನ್ನ ಮೈ ಮುಟ್ಟೋಕ್ಕಿಂತ ಮುಂಚೆ ಒಂದೇ ಒಂದು ಸಲ ನಿನ್ನ ಅನುಮತಿ ಪಡಿಬೇಕಿತ್ತು. ನನ್ನ ಮಗು ನಿನ್ನ ಹೊಟ್ಟೆಯಲ್ಲಿದೆ ಅನ್ನೋ ಪರಿಜ್ಞಾನನಾದ್ರೂ ನನಗೆ ಇರಬೇಕಿತ್ತು. ಆ ಒಂದು ಘಟನೆ ಹತ್ತಿರಾನೇ ಆಗದೆ ಇರೋ ನಮ್ಮನ್ನ ಇನ್ನೂ ದೂರ ಸರಿಸಿಬಿಡ್ತು.
ಹಿಂದಿನ ಪುಟ ಓದಿದ ನಿಹಾರಿಕಾಗೆ ಹೆಚ್ಚು ಹೊತ್ತು ಹಿಡಿಲಿಲ್ಲ ಅದು ನನ್ನ ತಂದೆನೇ ಬರೆದಿರೋದು ಅಂತ ತಿಳಿಯೋಕೆ. ನಮ್ಮಮ್ಮ ಏನು ಹೀಗೆಲ್ಲ ಬರೆದಿದ್ದಾರೆ? ಪ್ರೀತಿ ಇಲ್ಲದೆ ಮದುವೆ ಆಗಿದ್ರಾ? ಹೋಗ್ಲಿ, ಮನೆಯವರು ನಿಶ್ಚಯ ಮಾಡಿರೋದು ಅನ್ನೋಕೆ ನಮ್ಮ ಅಜ್ಜ ಅಜ್ಜಿ ಯಾಕೆ ಕೊಲೆ ಮಾಡಿಸ್ತಾರೆ? ಇದನ್ನ ತಿಳಿದಷ್ಟು ನಿಗೂಢ ಆಗ್ತಿದೆ. ಒಂದ್ಸಲ ಸೌರಭ್ನ ಹತ್ತಿರ ಮಾತಾಡಿದ್ರೆ? ಹಾ, ಅದೇ ಒಳ್ಳೇದು. ಅವನು ಒಳ್ಳೊಳ್ಳೆ ಉಪಾಯ ಹೇಳ್ತಾನೆ. ಏನ್ ಮೇಡಮ್, ಆಫೀಸ್ಗೆ ಬಂದಿದ್ದೀರಾ? ಮುಂದೆ ಕುಳಿತ ನಿಹಾರಿಕಾಳನ್ನು ನೋಡದೆಯೇ ಕೆಲಸ ಮಾಡುತ್ತಲೇ ಕೇಳಿದ್ದ. ಗೊತ್ತು ತಾನೆ, ಸುಮ್ಮನೆ ಯಾಕೆ ನಾಟಕ ಬೇರೆ ನಿಂದು? ಗೊತ್ತು ಗೊತ್ತು, ಓದಿದ್ದೀನಿ. ನಿಮ್ಮಮ್ಮ ನೋಡಿದ್ರೆ ಅಷ್ಟೊಂದು ಮೌನಿ. ಯೋಚಿಸಿ, ಓಹೋ, ಈಗ ಗೊತ್ತಾಯ್ತು, ನಿಮ್ಮಮ್ಮಂದು ಸೇರಿಸಿ ನೀನೇ ಮಾತಾಡ್ತೀಯಾ ಅಲ್ಲ? ಏನ್ ಅಂದ್ಕೊಂಡಿದೀಯ ನಿನ್ನನ್ನ ನೀನು? ಇದು ನಿಮ್ಮಪ್ಪನ ಆಫೀಸ್, ಸುಮ್ಮನೆ ಕಿರ್ಚಾಡ್ಬೇಡ. ಮತ್ತೆ ನಾನೇನೋ ಮಾಡ್ದೆ ಅನ್ಕೊಂಡು ನಿಮ್ಮಪ್ಪ ಓಡಿ ಬಂದ್ರೆ ಕಷ್ಟ. ಸರಿ ಸರಿ, ಅದು ಓದಿದೆ ಅಲ್ವಾ, ಏನನ್ನಿಸ್ತು? ನನಗೆ ಕೆಲವೆಲ್ಲ ನಂಬೋಕೆ ಆಗಿಲ್ಲ. ನಿಮ್ಮಪ್ಪ ನಿನ್ನ ಹತ್ರ ಮುಚ್ಚಿಟ್ಟಿರೋ ರೀತಿ ಈ ಪತ್ರ ಎಲ್ಲ ವಿಚಿತ್ರ ಅನ್ಸುತ್ತೆ. ನಂಗೆ ಅರ್ಥ ಆಗುತ್ತೆ, ಯಾವ ಹುಡುಗಿ ಕೂಡ ತನ್ನ ಅಪ್ಪ ಅಮ್ಮನ ಖಾಸಗಿ ಪತ್ರನ ಯಾರಿಗೂ ತೋರ್ಸಲ್ಲ. ನೀನ್ ನನಗ್ ಕಳ್ಸಿದೀಯಾ. ನೀನು ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆ ನಾನು ಯಾವತ್ತೂ ಮೋಸ ಮಾಡಲ್ಲ. ನಂಗೆ ನಿಜ ಹೇಳ್ಬೇಕಂದ್ರೆ ಕಾಲೇಜಿನಲ್ಲಿ ನೀನು ಇಷ್ಟ ಆಗಿದ್ದೆ, ಆದರೆ ಪ್ರೀತಿ ಪ್ರೇಮ ಅನ್ನೋದೆಲ್ಲ ನಂಬಲ್ಲ, ಹಾಗಾಗಿ ಸುಮ್ಮನೆ ಆದೆ. ಈಗ ಹೇಗಿದ್ರೂ ಮದುವೆ ಆಗ್ತೀವಿ, ಹಾಗಾಗಿ ನಂಬಿಕೆ ಇದೆ. ಈಗ ಹೇಳು, ನಾನೇನು ಮಾಡಲಿ? ಮೊದಲು ನಿಮ್ಮಪ್ಪ ಅಮ್ಮನ ಮದುವೆ ಹೇಗಾಯ್ತು ಅಂತ ಗೊತ್ತಾಗಬೇಕು. ಅದು ಗೊತ್ತಾಗಬೇಕಾದರೆ ನಿಮ್ಮಪ್ಪನೇ ಉತ್ತರ ಕೊಡಬೇಕು. ಆದರೂ ಒಂದು ಮಾತು ಹೇಳ್ತೀನಿ, ನಿಮ್ಮಪ್ಪ ನಿನಗೆ ಒಳ್ಳೆಯವರಾಗಿ ಇರಬಹುದು, ಆದರೆ ನಿನ್ನ ತಾಯಿ ವಿಷಯದಲ್ಲಿ ಇಲ್ಲ ಅನ್ಸುತ್ತೆ. ಯಾವುದಕ್ಕೂ ನೀನು ಧೈರ್ಯವಾಗಿರೋ. ನಿನಗೆ ಏನೇ ಬೆಂಬಲ ಬೇಕು ಅಂದ್ರೂ ನನ್ನ ಕೇಳು, ಖಂಡಿತ ಮಾಡ್ತೀನಿ. ಅವನ ಮಾತಲ್ಲಿ ಎಳ್ಳಷ್ಟು ಲೋಪವಿರಲಿಲ್ಲ. ಧನ್ಯವಾದ ಎಂದು ಶುಭ್ರವಾದ ನಗು ಬೀರಿ ಹೊರಟಳು. ಒಂದು ವಾರ ತನ್ನಪ್ಪನ ದಿನಚರಿ ಗಮನಿಸ್ತಾನೆ ಇದ್ದಳು. ಮಧ್ಯೆ ಮಧ್ಯೆ ಸಣ್ಣ ಪುಟ್ಟ ವಿಚಾರ ತೆಗೆದು ಏನಾದ್ರೂ ಬಾಯಿ ಬಿಡಿಸೋಣ ಅನ್ಕೊಂಡ್ರೋ ವ್ಯರ್ಥ ಪ್ರಯತ್ನ ಅವಳದು. ಹೀಗೆ ಒಂದು ಸಲ ಸೀತಮ್ಮ ಹತ್ತಿರ ತನ್ನ ಪಪ್ಪ ಎದುರಿರುವಾಗಲೇ, ಸೀತಮ್ಮ, ನೀವು ಕೆಲಸಕ್ಕೆ ಸೇರಿ ಎಷ್ಟು ವರ್ಷ ಆಯಿತು? ಸುಮಾರು ಮೂವತ್ತು ವರ್ಷದ ಮೇಲೆ ಆಗಿರಬೇಕು, ಸರಿ ನೆನಪಿಲ್ಲ ಕಣವ್ವ. ಓಹೋ, ಹೌದಾ? ಹಾಗಿದ್ರೆ ನೀವು ಕೆಲಸಕ್ಕೆ ಸೇರಿದಾಗ ಈ ಮನೆಯಲ್ಲಿ ಎಷ್ಟು ಜನ ಇದ್ದರು? ಸೀತಮ್ಮ ತಕ್ಷಣ ರಮಣನ ಕಡೆ ನೋಡಿದರೆ, ಈಗ ಅದೆಲ್ಲ ಯಾಕೆ, ಸದ್ಯಕ್ಕೆ ಸೀತಮ್ಮನ್ನು ಸೇರಿಸಿ ಮೂರು ಜನ ಇದ್ದೀವಿ ಎಂದ ರಮಣನಿಗೆ, ಪಪ್ಪ, ನಿಮ್ಮ ಹತ್ರ ತುಂಬ ಮುಖ್ಯವಾದ ವಿಷಯ ಮಾತಾಡಬೇಕು, ಅದು ಸ್ವಲ್ಪ ಜಾಸ್ತಿ ಸಮಯ ಹಿಡಿಯುತ್ತೆ, ಹಾಗಾಗಿ ನೋಡ್ಕೊಂಡು ಯಾವಾಗ ಆರಾಮಾಗಿರ್ತೀರಾ ಅಂತ ಹೇಳಿ. ಸದ್ಯಕ್ಕೆ ನನಗೆ ಕಾಲೇಜಿಗೆ ಸಮಯ ಆಗುತ್ತೆ, ಬಾಯ್ ಎಂದು ಅವಳೇನೋ ಆರಾಮಾಗಿ ಹೊರಟಿದ್ದಳು.
ಆದರೆ ರಮಣನನ್ನು ಆತಂಕಕ್ಕೆ ದೂಡಿದ್ದಳು. ತನ್ನ ರೂಮಿನ ಬಾಲ್ಕನಿಯಲ್ಲಿ ನಿಂತಿದ್ದ ರಮಣನನ್ನು ನೋಡಿ ಅಲ್ಲಿಯೇ ಬಂದ ನಿಹಾರಿಕಾ, ಏನ್ ಪಪ್ಪ, ಮೂರ್ ದಿನ ಆಯ್ತು ಸರಿಯಾಗಿ ಮಾತೇ ಆಡಿಲ್ಲ, ಯಾಕೆ ಅಷ್ಟೊಂದು ಕೆಲ್ಸನಾ? ನಾನ್ ಕೇಳಿದ್ದಕ್ಕೆ ಬೇರೆ ಉತ್ತರ ಇಲ್ಲ. ಯಾವಾಗ ಸಮಯ ಇದೆ ನಿಮ್ಮತ್ರ? ಏನ್ ನಿನ್ನ ಮಾತಿನ ಅರ್ಥ? ಇತ್ತೀಚೆಗೆ ವಿಚಿತ್ರವಾಗಿ ಆಡ್ತಿದೀಯಾ? ನಿನ್ನ ಮದುವೆ ವಿಚಾರದಲ್ಲಿ ಏನಾದ್ರೂ ಅಸಮಾಧಾನನಾ? ಹೇಳು, ನಾನ್ ಮಾತಾಡ್ತೀನಿ ಅವನತ್ರ. ಹಾಗೆ ಯಾವತ್ತೂ ಇಲ್ದೇ ಇರೋದು ಇವಾಗೇನು? ನನ್ನತ್ರ ಮಾತಾಡೋಕೆ ಅನುಮತಿ ಬೇರೆ ಕೇಳ್ತಿದೀಯಾ? ಅದೇನ್ ಹೇಳ್ಬೇಕೋ ಅದೇನ್ ಕೇಳ್ಬೇಕೋ ಕೇಳು. ಹಾ, ಮದುವೆ ವಿಚಾರನೇ, ಆದರೆ ನಿಮ್ಮ ಮದುವೆ ವಿಚಾರ. ನಿಧಾನವಾಗಿ ನಿಮ್ಮ ಅನ್ನೋ ಪದ ಬಳಕೆ ಮಾಡಿದ್ದಳು. ಏನಂದೆ? ಮದುವೆ ವಿಚಾರ ಆಮೇಲೆ ಮಾತಾಡೋಣ, ಮೊದಲು ನನಗೆ ಒಂದು ವಿಚಾರ ಗೊತ್ತಾಗ್ಬೇಕು. ಆವತ್ತು ಒಂದು ಹಾಳೆ ಕೆಳಗೆ ಬಿತ್ತು ಅಲ್ವಾ, ಅದು ಯಾರದು? ಯಾವ ಹಾಳೆ ಯಾವತ್ ಬಿತ್ತು? ಗಾಬರಿಯನ್ನ ತಡೆ ಹಿಡಿದು ಮಾತಾಡಿದಂತಿತ್ತು. ಪಪ್ಪ, ಸುಮ್ಮನೆ ಹೇಳ್ಬೇಡಿ, ನಿಮಗೆ ಗೊತ್ತಾಗಿದೆ ಯಾವ ಹಾಳೆ ಅಂತ. ಆದ್ರೂ ನೆನಪಿಸ್ತೀನಿ. ಬಿದ್ದ ತಕ್ಷಣ ಆಫೀಸಿಂದು ಅಂತ ಹೇಳಿ ಡ್ರಾದಲ್ಲಿ ಇಟ್ರಿ ಅಲ್ವಾ, ಅದೇ. ಆವತ್ತೇ ಹೇಳ್ದೆ ಅಲ್ವಾ ಆಫೀಸಿಂದು ಅಂತ, ಮತ್ತೇನು? ನಿಮಗೆ ಸರಿಯಾಗಿ ನೆನಪಾಗ್ತಿಲ್ಲ ಅನ್ಸುತ್ತೆ, ಒಂದ್ ನಿಮಿಷ ಎಂದವಳೆ ಜೇಬಲ್ಲಿದ್ದ ಮೊಬೈಲ್ ಹೊರತೆಗೆದು ತಾನು ತೆಗೆದಿಟ್ಟುಕೊಂಡ ಫೋಟೋ ತೋರಿಸಿದಳು. ಈಗ ನೆನಪಾಗುತ್ತೆ ಅಲ್ವಾ, ಹೇಳಿ. ಅದೇ ನಮ್ಮ ಆಫೀಸ್ನಲ್ಲಿ ನನ್ನ ಗೆಳೆಯರೊಬ್ಬರು ಕೊಟ್ಟಿದ್ದು, ಸ್ವಲ್ಪ ಜೋಪಾನ ಮಾಡಿಟ್ಕೋ ಅಂತ ಹೇಳಿದ್ರು. ನೀನ್ಯಾಕೆ ಫೋಟೋ ತಗೊಂಡೆ? ಇನ್ನೊಬ್ಬರ ಪತ್ರ ಓದಬಾರದು ಅನ್ನೋದು ನಿನಗೆ ಗೊತ್ತು ತಾನೇ? ಸುಳ್ಳು ಸುಳ್ಳು. ನಿಮಗೆ ಆ ಪತ್ರ ಕೊಟ್ಟ ಗೆಳೆಯರು ಹಾಗೆ ಅದನ್ನ ಬರ್ದಿರೋ ಗೆಳೆಯರು ನನ್ನ ಅಮ್ಮನೇ. ಅದನ್ನ ಓದೋ ಅಧಿಕಾರ ನನಗಿದೆ ಅಂತ ಅಂದ್ಕೋತೀನಿ. ಯಾರು ಹೇಳಿದ್ ನಿನಗೆ? ಎಲ್ಲ ಸುಳ್ಳು. ಬೆವರುತ್ತಿದ್ದ ಮೈನೆಲ್ಲ ಒರೆಸಿಕೊಳ್ಳುತ್ತಾ ಹೇಳಿದ. ಆ ಹಿಂದಿನ ಪುಟ ನನ್ನ ಅಪ್ಪ ಬರ್ದಿರೋದು ಸತ್ಯ ಅನ್ನೋದಾದ್ರೆ ಮೊದಲನೇ ಪುಟ ನನ್ನ ಅಮ್ಮ ಬರ್ದಿರೋದು ಅಷ್ಟೇ ಸತ್ಯ. ಇಲ್ಲ, ಎಲ್ಲ ಸುಳ್ಳು. ನಿನಗೆ ಯಾರೋ ಸುಳ್ಳು ಹೇಳಿದ್ದಾರೆ. ಆ ಹಿಂದಿನ ಪುಟ ನೀವು ಬರೆದಿಲ್ವಾ? ಇಲ್ಲ. ಹಾಗಿದ್ರೆ ನೀವು ನನ್ನಪ್ಪ ಅಲ್ವಾ? ನಾನೇ ನಿನ್ನಪ್ಪ. ಯಾಕೀ ಥರ ಹೇಳಿ ನನ್ನ ಕೊಲ್ತಿದೀಯಾ? ಹಾಗಿದ್ರೆ ಸುಳ್ಳು ಹೇಳ್ತಿರೋದು ನೀವೇ. ಒಂದು ಸತ್ಯ ಹೇಳಿ, ಇಲ್ಲ ನನ್ನ ಮರ್ತು ಬಿಡಿ. ಹೌದು, ಅದು ನಿನ್ನ ತಾಯಿ ಬರೆದಿರೋ ಪತ್ರನೇ. ಹೀಗೆ ಸಮಾಧಾನನಾ? ಇಲ್ಲ, ಸಮಾಧಾನ ಆಗಿಲ್ಲ. ಅವರಿಗೆ ಇಷ್ಟ ಇಲ್ಲ ಅಂದ್ರೂ ನಿನ್ನ ಯಾಕೆ ಮದುವೆ ಆದ್ರು ಹೇಳಿ. ದಯವಿಟ್ಟು ಅದನ್ನ ಮಾತ್ರ ಕೇಳ್ಬೇಡ ಎಂದವನ ದುಃಖದ ಕಟ್ಟೆ ಹೊಡೆದಿತ್ತು. ಕ್ಷಮಿಸಿ ಪಪ್ಪ, ಈ ವಿಷಯದಲ್ಲಿ ನಾನು ಏನೂ ಮಾಡೋಕೆ ಆಗಲ್ಲ. ನಾನು ನನ್ನಜ್ಜಿನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದಿದ್ದೀನಿ. ಹಾಗೆ ಇನ್ನೂ ಕೆಲವು ವಿಷಯಗಳು ಗೊತ್ತಾಗಿದೆ. ಇದೆಲ್ಲ ನನ್ನ ಹುಚ್ಚು ಹಿಡಿಸೋ ಮುನ್ನ ಹೇಳ್ಬಿಡಿ.
ನಾನು ದೊಡ್ಡ ತಪ್ಪು ಮಾಡಿದ್ದೀನಿ ಮಗಳೇ, ನನ್ನ ಕ್ಷಮಿಸ್ತೀಯ ಅನ್ನೋದಾದ್ರೆ ಹೇಳ್ತೀನಿ. ಪಪ್ಪ, ನೀವು ತಪ್ಪು ಮಾಡೋದಾ? ಇಲ್ಲ, ಏನೋ ಪರಿಸ್ಥಿತಿ ಸರಿ ಇರಲ್ಲ. ಹೇಳಿ, ಹಾಗೊಂದು ವೇಳೆ ನಿಮ್ಮಿಂದ ತಪ್ಪಾಗಿದ್ರೂ ನಾನು ಕ್ಷಮಿಸ್ತೀನಿ. ನನಗೆ ನೀವಲ್ದೆ ಇನ್ಯಾರಿದ್ದಾರೆ ಹೇಳಿ? ನಾನು ಮೊದಲನೇ ಸಲ ನಿನ್ನ ತಾಯಿನ ನೋಡಿದ್ದು ನಮ್ಮ ಕಾಲೇಜಲ್ಲಿ. ಆದರೆ ಮೊದಲ ಭೇಟಿಲಿ ನಾವು ಮಾತಾಡಿರ್ಲಿಲ್ಲ. ಆದರೆ ಎರಡನೇ ಭೇಟಿ ಆಗೋ ಅಷ್ಟರಲ್ಲಿ ಎಲ್ಲ ಕಡೆ ರಮಾ ರಮಾ ಅನ್ನೋ ಹೆಸರು ಕೇಳಿ ನನಗೆ ಸಿಟ್ಟು ಬಂದೋಗಿತ್ತು. ಅವಳಿಗೂ ರಮಾ ಅನ್ನೋರು, ನಂಗೂ ರಮಾ ಅನ್ನೋರು. ಒಂದಿನ ಅವಳ ಕ್ಲಾಸಿಗೆ ಹೋಗಿದ್ದೆ ನಾನು. ಹೇ ರಮಾ, ನನಗೆ ಗೊತ್ತಿಲ್ಲದೆ ನಾನು ಕೂಡ ಹಾಗೆ ಕರೆದಿದ್ದೆ. ಹಾಗೆ ಅವಳನ್ನ ಕರೆದ ಕೂಡಲೇ ಇಡೀ ಕ್ಲಾಸ್ ನಕ್ಕಿತ್ತು. ಅವಳ ಮುಖ ಮಾತ್ರ ನನಗ ಅನ್ನೋ ಥರ ಇತ್ತು. ನಿನಗೆ ಅಂತ ಹೇಳಿ ಕರೆದಿದ್ದೆ. ನಿನ್ನ ಹೆಸರೇನು? ಹೆಸರು ಗೊತ್ತಿಲ್ಲದೆ ಕರೆದಿದ್ದ. ಸರಿ ರಮಣಿ, ಯಾಕೆ ಏನಾಯ್ತು? ಪೂರ್ತಿ ಹೆಸರಾಕೆ ಕರೆಸ್ಕೊಳ್ಳಲ್ಲ? ಅದೇನದು ರಮಾ ರಮಾ ಅನ್ಕೊಂಡು? ನೀವು ತಪ್ಪಾದ ವ್ಯಕ್ತಿ ಹತ್ರ ತಪ್ಪಾದ ಪ್ರಶ್ನೆ ಕೇಳ್ತಿದ್ದೀರಾ. ಯಾಕಂದ್ರೆ ರಮಾ ರಮಾ ಅಂತ ಕೂಗೋರಿಗೆ ನೀನ್ ಕೇಳ್ಬೇಕು, ನನ್ಗಲ್ಲ. ಹಾಗೆ ಅದು ನನಗೆ ಪ್ರೀತಿಯಿಂದ ಕರೆಯೋ ಹೆಸರು. ನಿನಗೇನ್ ಸಮಸ್ಯೆ? ಸಮಸ್ಯೆ ಇದೆ. ನನ್ನ ಹೆಸರು ರಮಣ. ಓಹೋ, ಇದಾ ನಿಮ್ಮ ಸಮಸ್ಯೆ? ಹಾಗಿದ್ರೆ ನಿಮ್ಮ ಹೆಸರು ಬದಲಾಯಿಸಿ, ಪ್ರಾಬ್ಲಮ್ ಸಾಲ್ವ್ಡ್. ತಮಾಷೆ ಮಾಡಬೇಡ. ನೀವು ಇಡೀ ಕ್ಲಾಸ್ ಮುಂದೆ ಅದನ್ನೇ ತಾನೇ ಮಾಡ್ತಿರೋದು ಎಂದಿದ್ದಳು. ನನಗೆ ಮುಖಭಂಗ ಆಗಿತ್ತು. ಸಿಕ್ಕಾಪಟ್ಟೆ ಸಿಟ್ಟಾಗಿ ಏನೋ ಅಲ್ಲಿಂದ ಹೊರಟೆ. ಆದರೆ ಅವಳು ಮತ್ತೆ ನನ್ನ ತಡೆದು, ಹಲೋ ಮಿಸ್ಟರ್, ನಿಮ್ಮ ಹೆಸರು ಮುಂಚೆಯೇ ಗೊತ್ತಿತ್ತು, ಎಷ್ಟೇ ಆದರೂ ಸ್ಟೂಡೆಂಟ್ ಆಫ್ the year ಅಲ್ವಾ? ಅಂದ ಹಾಗೆ ನಿಮ್ಮ ಹೆಸರು ತುಂಬಾ ಚೆನ್ನಾಗಿದೆ ಸೀನಿಯರ್ ಎಂದಳು. ಇದು ನಮ್ಮ ಎರಡನೇ ಭೇಟಿಯಾಗಿತ್ತು. ನನಗೆ ನಮ್ಮ ಕ್ಲಾಸಿನ ಜಲಜ ಜೊತೆ ಅವ್ವಿ ಟವ್ವಿ ಇತ್ತು. ಆದರೆ ಅವೆಲ್ಲ ನಾನು ಸ್ವಲ್ಪ ರಹಸ್ಯವಾಗಿ ಇಡ್ತಿದ್ದೆ. ಅದಕ್ಕೆ ನನ್ನ ಗೆಳೆಯನ ಸಹಾಯ ಪಡ್ಕೋತಿದ್ದೆ. ನಾನು ಯಾವುದನ್ನು ಗಂಭೀರವಾಗಿ ತಗೊಳ್ಳೋ ವ್ಯಕ್ತಿಯಾಗಿರ್ಲಿಲ್ಲ. ಹಾಗೆ ಜಲಜ ಕೂಡ ನನ್ನ ಜೀವನದಲ್ಲಿ. ಇಡೀ ಕಾಲೇಜಲ್ಲಿ ನನ್ನ ಹತ್ರ ಹುಡುಗಿಯರು ಮಾತಾಡೋದು ಕಮ್ಮಿ. ಇಲ್ಲ ಇಲ್ಲ, ಮಾತಾಡೋರೆಲ್ಲ ಹೆಚ್ಚು ಕಮ್ಮಿ ನುಲಿಯೋರೇ ಆಗಿರೋರು. ಅದು ನನಗೆ ಅನುಕೂಲ ಆದರೂ ಕಾಲೇಜಲ್ಲಿ ನನಗೆ ಒಳ್ಳೆ ಸ್ಥಾನಮಾನ ಇತ್ತು. ಹಾಗಾಗಿ ನಾನು ಜಾಸ್ತಿ ಹತ್ತಿರ ಸೇರಿಸ್ತಿರ್ಲಿಲ್ಲ. ರಮಣಿನ ಕೂಡ ಆ ಪಟ್ಟೀಲಿ ಇಡಬೇಕು. ಜಲಜ ನಂತರ ಅವಳೇ ಅಂತ ನಾನು ನಿರ್ಧಾರ ಮಾಡಿದ್ದೆ. ನಾನು ಯಾವ ಹುಡುಗಿರನ್ನ ಬಲವಂತ ಮಾಡ್ತಿರ್ಲಿಲ್ಲ. ಅವರಾಗೆ ನಾನು ಕೊಡ್ತಿದ್ದ ಐಷಾರಾಮಿ ಉಡುಗೊರೆಗೆ, ನನ್ನ ಹತ್ರ ಇರೋ ಗಾಡಿ, ನಾನಾಕೋ ಬ್ರಾಂಡೆಡ್ ಬಟ್ಟೆ, ಶೂ ಇವೆಲ್ಲವೂ ಅವರನ್ನ ಮರಳು ಮಾಡೋದು.
ಇದನ್ನೇ ಅವಳ ಮೇಲೂ ಪ್ರಯೋಗ ಮಾಡಿದ್ದೆ. ಮೊದಲನೇ ಸಲ ಅವಳಿಗೆ ಒಂದು ದುಬಾರಿ ವಾಚನ್ನ ನನ್ನ ಗೆಳೆಯನ ಕಡೆಯಿಂದ ಕೊಟ್ಟಿದ್ದೆ. ಹಾಗೆ ಕರೆ ಮಾಡಿ ಇನ್ನು ಹೇಗೇಗೋ ಪ್ರಯತ್ನ ಪಟ್ಟೆ. ಆದರೆ ಎಲ್ಲ ವ್ಯರ್ಥ ಆಯಿತು. ನಾನು ತೀರಾ ತಲೆ ಕೆಡಿಸ್ಕೊಳ್ಳಿಲ್ಲ. ಸ್ವಲ್ಪ ಅವಳ ಅಂದ ನನ್ನ ತಲೆ ಕೆಡಿಸ್ತಿದ್ರು. ಹೊಸ ಹುಡುಗಿ ಸಿಕ್ಕ ಮೇಲೆ ಅವಳ ಕಡೆ ಗಮನ ಕಮ್ಮಿನೇ ಆಯಿತು. ಆದರೆ ಆ ಒಂದೇ ಒಂದು ಮದುವೆ ನಮ್ಮಿಬ್ಬರ ಜೀವನಾನೇ ಬುಡಮೇಲು ಮಾಡಿತ್ತು. ಇಷ್ಟನ್ನು ಹೇಳುವಷ್ಟರಲ್ಲಿ ರಮಣ ಕುಸಿದು ಹೋಗಿದ್ದ, ತನ್ನ ಎದೆ ಹಿಡ್ಕೊಂಡು. ದಯವಿಟ್ಟು ಇನ್ನೂ ನನ್ನ ಕೇಳಬೇಡ, ನನ್ನ ಕೈಲಿ ಆಗಲ್ಲ. ಯಾವ ತಂದೆನೋ ತನ್ನ ಮಗಳ ಹತ್ರ ಹೇಳೋಕೆ ಆಗದೆ ಇರೋದು ತಪ್ಪದು, ದಯವಿಟ್ಟು ಕೇಳಬೇಡ. ಅಲ್ಲೇ ಕುಸಿದು ಕುಳಿತು ಬಿಟ್ಟ. ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡ ರಮಣನಿಗೆ ಮತ್ತೆ ಎದುರಾದ ನಿಹಾರಿಕಾಳ ಅದೇ ಪ್ರಶ್ನೆ. ನಾನೇನೂ ಕೇಳಲ್ಲ, ಒಂದೇ ಪ್ರಶ್ನೆ, ಕೊನೆ ಪ್ರಶ್ನೆ, ನಿಮ್ಮ ಮದುವೆ ಹೇಗಾಯ್ತು? ನೀನು ತಿಳ್ಕೊಳ್ಳೋ ಹಠದಲ್ಲಿ ಇದೀಯಾ? ನಾನು ಹೇಳ್ದೆ ಹೋದ್ರೂ ಬೇರೆಯವರಿಂದನಾದ್ರೂ ತಿಳ್ಕೋತೀಯಾ? ಅದರ ಬದಲು ನಿನ್ನ ಅಮ್ಮನಿಂದಾನೇ ತಿಳಿ. ಏನು, ಅಮ್ಮನ ಬದುಕಿದಾರಾ? ಇಲ್ಲ, ನನಗೆ ಇನ್ನೊಂದು ಮದುವೆ ಮಾಡಬೇಕು ಅನ್ನೋ ಭರದಲ್ಲಿ ನಮ್ಮಪ್ಪ ಅಮ್ಮನೇ ಕೊಲೆ ಮಾಡಿದ್ರು. ನಾನು ಮುಂಚೆ ರಮಣ ಆಗಿದ್ರೆ ಖಂಡಿತ ಇನ್ನೊಂದು ಮದುವೆ ಆಗ್ತಿದ್ದೆ. ಅಷ್ಟರಲ್ಲಿ ನನ್ನಲ್ಲಿ ತುಂಬಾ ಬದಲಾವಣೆ ಆಗಿತ್ತು. ಅದ್ಬಿಡು, ನಾನು ಬೇಜಾರಾದಾಗೆಲ್ಲ ಹೋಗ್ತೀನಿ ಅಲ್ವಾ, ಆ ರೂಮಿಗೆ ಹೋಗು. ಅಲ್ಲಿ ಹೋಗ್ತಿದ್ದ ಹಾಗೆ ಒಂದು ಮೇಜಿನ ಮೇಲೆ ಪುಸ್ತಕ ಇದೆ, ಅದನ್ನ ತೆಗೆದು ಹೋದು, ನಿನಗೆ ಗೊತ್ತಾಗುತ್ತೆ. ಇವೆಲ್ಲ ನಾನು ಸತ್ತ ಮೇಲೆ ನಿನಗೆ ಗೊತ್ತಾಗಬೇಕು ಅಂತ ಬಯಸಿದ್ದೆ. ಆದರೆ ಕೀಲಿ ಇಲ್ಲಿದೆ ತಗೋ ಎಂದು ತನ್ನ ಪಕ್ಕದಲ್ಲೇ ಇದ್ದ ಮೇಜಿನ ಕಡೆ ದೃಷ್ಟಿ ನೆಟ್ಟ. ಕೀಲಿ ತೆಗೆದುಕೊಂಡು ಸೀದಾ ಆ ರೂಮನ್ನು ಸೇರಿದಳು. ಅಲ್ಲಿ ಒಂದು ಮನುಷ್ಯಾಕೃತಿಗೆ ತೊಡಿಸಿದ್ದ ಒಂದು ಸುಂದರವಾದ ಜಲಪಾತದಂತೆ ಹರಡಿರುವ ಗೌನ್, ಅಲ್ಲಲ್ಲಿ ನೇತು ಹಾಕಿದ್ದ ರಮಣನ ಫೋಟೋ, ಕೆಳಗಡೆ ಇದ್ದ ಒಂದು ಸಣ್ಣ ಸೂಟ್ಕೇಸ್, ಹಾಗೆ ಪುಟ್ಟ ಸ್ಟೂಲ್ ಮೇಲೆ ಒಂದು ಹೂವಿನ ಕುಂಡ, ಅದರ ಪಕ್ಕದಲ್ಲೇ ಒಂದು ಮೇಜು, ಅದರ ಎದುರು ಒಂದು ಆರಾಮ ಕುರ್ಚಿ. ಮೇಜಿನ ಮೇಲೆ ಒಂದಷ್ಟು ಪುಸ್ತಕಗಳು ಸಾಲಾಗಿ ಜೋಡಿಸಿದ್ದವು. ಅದರ ಪಕ್ಕ ಪೆನ್ ಸ್ಟ್ಯಾಂಡ್ನಲ್ಲಿ ಎರಡು ಪೆನ್, ಚೇರಿನ ಸಮಕ್ಕೆ ಮೇಜಿನ ಮೇಲೆ ಒಂದು ಪುಸ್ತಕ. ಹೆಚ್ಚೇನೂ ಆಡಂಬರವಿಲ್ಲದ ಸ್ವಚ್ಛವಾದ ಕೋಣೆ ಅದಾಗಿತ್ತು. ಸ್ವಲ್ಪ ಹೊತ್ತು ಅವನ್ನೆಲ್ಲ ಮುಟ್ಟಿ ನೋಡುವುದರಲ್ಲೇ ಮಗ್ನಳಾದ ನಿಹಾರಿಕಾ ಸೂಟ್ಕೇಸ್ನಲ್ಲಿ ಸ್ವಲ್ಪ ಬಟ್ಟೆ, ಕೆಂಪು ಗಾಜಿನ ಬಳೆ, ಹಾಗೆ ಬಹಳ ಸುಂದರವಾದ ಸರಳವಾದ ಗೆಜ್ಜೆ ಅವಳಿಗೆ ಬಹಳ ಅಚ್ಚುಮೆಚ್ಚಾಗಿದ್ದವು. ತನ್ನ ಕಾಲಿಗೆ ತೊಟ್ಟು ಅದರ ಚಂದವನ್ನು ಆನಂದಿಸುತ್ತಿದ್ದಳು. ಅಷ್ಟರಲ್ಲೇ ಕಣ್ಣಿಗೆ ಬಿತ್ತು ಪುಟ್ಟ ಡಬ್ಬಿ. ಅದನ್ನು ಕುತೂಹಲದಿಂದ ತೆಗೆದು ನೋಡಿದಳು. ಒಂದು ತಾಳಿ, ಎರಡು ಕಾಲುಂಗರವಿತ್ತು. ಮುಖದಲ್ಲೇ ವ್ಯಂಗ್ಯದ ನಗು ಬೀರಿದಳು. ತಾನು ಬಂದ ಕೆಲಸವನ್ನೇ ಮರೆತು ಕೂತಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಆ ಪುಸ್ತಕವಿಡಿದಳು.
ಇಷ್ಟಕ್ಕೂ ಆ ಪುಸ್ತಕದಲ್ಲಿ ಏನು ಬರೆದಿದೆ? ಹೇಗೆ ಅವರಿಬ್ಬರ ಮದುವೆಯಾಗಿದ್ದು? ಒಂದು ವೇಳೆ ರಮಣ ತಪ್ಪು ಮಾಡಿದ್ದರೆ ನಿಹಾರಿಕಾ ಅವರನ್ನು ಕ್ಷಮಿಸುತ್ತಾಳಾ? ಮುಂದೆ ಏನಾಗಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.